ಮುಂಬೈ ಮೂಲದ ವ್ಯಕ್ತಿಯೊಬ್ಬ ಧಾರವಾಡದ ಬಟ್ಟೆ ವ್ಯಾಪಾರಿಯೊಬ್ಬರಿಂದ ಹಣ ಹಾಕಿಸಿಕೊಂಡು ವಂಚನೆ ಮಾಡಿರುವ ಘಟನೆ ನಡೆದಿದೆ. ಧಾರವಾಡದ ಮಹಾಂತೇಶ ಪಟ್ಟಣಶೆಟ್ಟಿ ಎಂಬ ಬಟ್ಟೆ ವ್ಯಾಪಾರಿಯೇ ಇದೀಗ ವಂಚನೆಗೊಳಗಾದವರು. ಧಾರವಾಡದ ಸಂಗಮ ವೃತ್ತದಲ್ಲಿ ಬಟ್ಟೆ ಅಂಗಡಿ ಹೊಂದಿರುವ ಮಹಾಂತೇಶ ಅವರಿಗೆ ಮುಂಬೈ ಮೂಲದ ವ್ಯಕ್ತಿಯೊಬ್ಬ ಪರಿಚಯವಾಗಿದ್ದ. ತಾನು ಹೋಲ್ಸೇಲ್ ಬಟ್ಟೆ ಕೊಡುವ ವ್ಯಾಪಾರಿಯಾಗಿದ್ದೇನೆಂದು ಮಹಾಂತೇಶನ ಪರಿಚಯ ಮಾಡಿಕೊಂಡು ಮಹಾಂತೇಶನಿಗೂ ಹೋಲ್ಸೇಲ್ ದರದಲ್ಲಿ ಬಟ್ಟೆ ಕಳಿಸುವುದಾಗಿ ಹೇಳಿ ಅವರಿಂದ ಫೋನ್ ಪೇ ಮುಖಾಂತರ ಹಣವನ್ನು ಹಾಕಿಸಿಕೊಂಡಿದ್ದಾನೆ. ಆನಂತರ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇದೀಗ ಮಹಾಂತೇಶ ಅವರಿಗೆ ವಂಚನೆ ಮಾಡಿದ್ದಾನೆ. ಮಹಾಂತೇಶ ಬೇರೆ ಬೇರೆ ಕಡೆಗಳಿಂದ ಬಟ್ಟೆಗಳನ್ನು ಬುಕ್ಕಿಂಗ್ ಮಾಡಿ ತಮ್ಮ ಅಂಗಡಿಗೆ ತರಿಸುತ್ತಿದ್ದರು. ಅದೇ ರೀತಿ ಮನೀಶ್ ಕೂಡ ಇರಬಹುದು ಎಂದು ಆತನಿಗೆ ಫೋನ್ ಪೇ ಮುಖಾಂತರ ದುಡ್ಡು ಹಾಕಿ ಇದೀಗ ವಂಚನೆಗೊಳಗಾಗಿದ್ದಾರೆ. ಸದ್ಯ ಈ ಸಂಬಂಧ ಸೈಬರ್ ಕ್ರೈಂ ಠಾಣೆಯಲ್ಲಿ ಮಹಾಂತೇಶ ಅವರು ಮನೀಶ್ ಎಂಬಾತನ ವಿರುದ್ಧ ದೂರು ದಾಖಲಿಸಿದ್ದಾರೆ.
ಮುಂಬೈದ ಒಬ್ಬ ವ್ಯಕ್ತಿಗೆ ನಾನು ಅಮೌಂಟ್ ಹಾಕಿರ್ತೇನೆ ರೀ.
ಎದ್ರ ಸಲುವಾಗಿ ಹಾಕಿದ್ರಿ ಏನು ಡೀಟೇಲ್?
ಅಂದ್ರೆ ನಂದು ಅರ್ಬಿ ಅಂಗಡಿ ಐತ್ರಿ, ರಿಟೇಲ್ ಹೋಲ್ಸೇಲರ್ ಅಂತಂತೇಳಿ ಅವ್ನು ನನಗೆ ಕಮ್ಯುನಿಟಿಗೆ ಆ್ಯಡ್ ಮಾಡಿ ಫೋಟೋ ಕಳ್ಸಿರ್ತಾನೆ ಡ್ರೆಸ್ಸಿಂದೆಲ್ಲ.
ಹ್ಞೂ.
ನಾವು ಸೆಲೆಕ್ಟ್ ಮಾಡ್ಕೊಂಡು ಆರ್ಡ್ರ್ ಮಾಡಿರ್ತೇನೆ. ಅಮೌಂಟು ಹಾಕೇನಿ ನಾವು. ಅವ್ನು ಒಳ್ಳೆ ಐಟಮ್ಸು ಬಂದಿಲ್ಲ, ಅಮೌಂಟು ಬಂದಿಲ್ಲ. ಈಗ ಫೋನ್ ಹಚ್ಚಿದ್ರೆ ಫೋನ್ ಸ್ವಿಚ್ ಆಫ್ ಐತಿ. ನಾ 1930 ಫೋನ್ ಹಚ್ಚಿ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಮಾಡೇನಿ. ಕಂಪ್ಲೇಂಟ್ ಮಾಡಿದಾಗ ಅಲ್ಲಿಂತ್ರ ಅವರು 10,000 ಒಮ್ಮೆ ಹೋಲ್ಡ್ ಇಟ್ಟಾರಂತ್ರಿ ಅವ್ರ ಅಕೌಂಟಿಂತ್ರ. 60,000 ಒಮ್ಮೆ ಹೋಲ್ಡ್ ಇಟ್ಟಾರಂತ, ಟೋಟಲ್ 70,000 ರೂಪಾಯಿ ಹೋಲ್ಡ್ ಇಟ್ಟಾರಂತಂತೇಳಿ ಇವತ್ತು ಬೆಳಗ್ಗೆ ಕಾಲ್ ಮಾಡಿ ಸೈಬರ್ ಕ್ರೈಮಿಂತ್ರ ಕಾಲ್ ಮಾಡಿ ಹೇಳ್ಯಾರ.
ಹ್ಞೂ.
ಅದಾದಮೇಲೆ ಸೈಬರ್ ಒನಿಗೆ ಹೋಗಿ ಕಂಪ್ಲೇಂಟ್ ಮಾಡಂತಂದಿದ್ರೆ ಸೈಬರ್ ಒನಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರು. 1930 ಸೈಬರ್ ಕ್ರೈಮ್ನಾಗ ಕಂಪ್ಲೇಂಟ್ ಮಾಡಿದ್ರು.
ಏನಂತಾರೆ ಸೈಬರ್ ಕ್ರೈಮ್ನಾಗ?
ಮಾಡಿಟ್ಟೇವು ಅಂತಂತೇಳಿ ಮೆಸೇಜ್ ಬಂದೈತಿ. ಆಮೇಲೆ ಆಗಲೇ ಕಾಲು ಬಂದೈತಿ.
ಹ್ಞೂ.
ಹೋಗಿ ಸೈಬರ್ ಒನಿಗೆ ಹೋಗಿ ಭೇಟಿ ಆಗ್ರಿ ಹಿಂಗೆ ಅವ್ರ ಅಕೌಂಟ್ನಾಗಿಂದ.
ಏನು ಅವಾಗ ಹೋಗಿ ಕಂಪ್ಲೇಂಟ್ ಕೊಟ್ರಿ?
ಇಲ್ಲ, 24ನೇ ತಾರೀಕಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ.
ಹ್ಞೂ.
ರಿಟೇಲ್ ಅಂಗಡಿ ಐತ್ರಿ ನಮ್ದು.
ಹಾಂ.
ಅವ್ರದ್ದು ಹೋಲ್ಸೇಲ್ ಮೆಟೀರಿಯಲ್ಸ್ ಕಳಿಸ್ತೇನೆ ಅಂತಂತೇಳಿ ಅಮೌಂಟ್ ಹಾಕಿಸ್ಕೊಂಡು ಮೆಟೀರಿಯಲ್ಸ್ ಕಳಿಸಿಲ್ಲ, ಫೋನ್ ಸ್ವಿಚ್ ಆಫ್ ಸಂಗಮ್ ಸರ್ಕಲ್.
dharwad.
ಹಾಂ, dharwad.
ಅವ್ರು ಎಲ್ಲಿಯವರು?
ಅವ್ರು ಮುಂಬೈ.